ಇಲ್ಲಿ ಯಾರೇ ಏನೇ ತೊಗೊಂಡೋಗಿದಾರೆ ಯಾರು ಉದ್ಧಾರ ಆಗಿಲ್ಲ ಸರ್. ಅಂದ್ರೆ ಒಂದ್ ಮನೆ ಮುರಿದು ಇನ್ನೊಂದ್ ಮನೆ ಕಟ್ಟರೆ ಯಾರು ಉದ್ಧಾರ ಆಗಲ್ಲ ಮೇಡಮ್, ಎಲ್ಲ ಹಾಳಾಗೇ ಹೋಗಿದ್ದಾರೆ ಮೇಡಮ್. ಅದಕ್ಕೆ ಹಿಂಗಾಗಿ ಎಲ್ಲ ರೀ ನಮ್ ಕಿತ್ತೂರಲ್ಲಿ ಸುಮಾರು ಎಷ್ಟೋ ಮನೆಗಳು ಹಾಳಾಗಿ ಹೋಗಿದೆ ಸರ್. ಅವೆಲ್ಲ ಮದ್ದು ಗುಂಡು ತಯಾರು ಮಾಡಿರುವಂತ ಸಂಗ್ರಹಾಲಯಗಳು ಸರ್. ಅದ್ರಾಗನ ಈ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯ್ ಸಗಣಿ ನೀರು ಬೆರೆಸಿ ಎಲ್ಲ ಮೋಸ ಮಾಡಿದ್ ಸರ್ ಅದು. ಸರ್ ಅದು ಅಮ್ಮಜ್ಜಿ ಅವ್ರು ಸೋಲೋದು ಖಚಿತ ಅಂತ ಗೊತ್ತಾದ್ಮೇಲೆ ಇಲ್ಲಿದ್ದಂಥ ಬೆಳ್ಳಿ, ಬಂಗಾರ, ವಸ್ತ್ರ, ಒಡವೆ ಎಲ್ಲ ಸರ್, ಆನೆ, ಒಂಟೆ, ಕುದುರೆ, ಕತ್ತೆ ಮೇಲೆಲ್ಲ ಗಂಟು ಕಟ್ಟಿ ಓಡಿಸ್ಬಿಟ್ರು ಸರ್ ನಮ್ಮ ಜನ ತಿನ್ಲಿ ಅಂತ. ಇಲ್ಲಿದ್ರೆ ಬ್ರಿಟಿಷ್ನವ್ರು ತೊಗೊಂಡು ಹೋಗ್ತಾರೆ ಅಂತೇಳಿ ಆ ಪ್ರಾಣಿ ಎಲ್ಲೆಲ್ಲಿ ಹೋದವಲ್ಲ ಸರ್, ಎಲ್ಲ ಅವರೇ ಇಳ್ಕೊಂಡು ಸರ್. ಈಗ ಮಿನಿಸ್ಟ್ರು ಉಮೇಶ್ ಕತ್ತೆ ಇಲ್ಲ ಸರ್, ಅವ್ರ ಇತ್ಲಾಗ ರಾತ್ರಿ ಕತ್ತೆ ಮೇವು ತಿಂದು ಹೋಗಿ ಮಲಗಿತ್ತಂತ ಸರ್. ಬೆಳಗ್ಗೆ ಎದ್ದು ನಮ್ಮ ಇತ್ಲಾಗ ಕತ್ತೆ ಬಂದತ್ತಂತ ನೋಡ್ರಿ, ಅದ್ರ ಮೇಲೆಲ್ಲ ಭಾರ ಇತ್ತಂತ ಸರ್. ಆ ಭಾರ ಎಲ್ಲ ಅವ್ರು ಇಳ್ಕೊಂಡಿದ್ದಕ್ಕೆ ಅವ್ರಿಗೆ ಉಮೇಶ್ ಕತ್ತೆ ಅಂತೇಳಿ ಅಡ್ರೆಸ್ ಬಂದೈತೆ ಸರ್ ಅದು. ಆಮೇಲೆ ಅವ್ರು ಇಡೀ ಊರಿಗೆ ಊಟ ಹಾಕ್ಸಿರಂತ ಸರ್, ನಮ್ಗೆ ಯಾರು ನೀವು ಕತ್ತೆ ಅನ್ನಕ್ಕೆ ಹೋಗಬೇಡಿ ಅಂತೇಳಿ. ಮತ್ತೆ ಯಾರ ಮನೆಗೆ ಹೋಗಿದ್ರೆ ಅಂದ್ರೆ ಕತ್ತೆ ಮನೆಗೆ ಅಂದ್ರಂತ ಸರ್. ಹಂಗೆ ಹೆಸರು ಕೂಡ ಹೋಗ್ಲಿಲ್ಲ ಸರ್ ಅದು. ಈ ಬೆಳಗಾವಿ ಕಡೆ ಒಂಟಿ ಎಲ್ಲ ಹೋಗಿದೆ ಸರ್, ಅವರೆಲ್ಲ ಒಂಟ್ ಮೂರಿಗೆ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಸಂಗ್ರೇಶ್ ಕೊಪ್ಪ, ಆನೆ ಗೋನ್ಕೊಪ್ಪ ಅಂತ ಇದೆ ಸರ್, ಅಲ್ಲೆಲ್ಲ ಆನೆ ಹೋಗಿದಾವೆ ಸರ್, ಅವರೆಲ್ಲ ಆನೆ ಕಿವಿ ಅಂತ ಹೆಸರು ಇಟ್ಕೊಂಡಿದ್ದಾರೆ ಸರ್. ಕೆಲವರು ಉದ್ಧಾರವೂ ಆಗಿದ್ದಾರೆ, ಕೆಲವರು ಹಾಳು ಆಗಿದ್ದಾರೆ ಸರ್. ಅಂದ್ರೆ ಒಬ್ಬರಿಗೆ ಆಸ್ತಿ ಒಲಿತೆ, ಒಬ್ಬರಿಗೆ ಒಲೆದಿಲ್ಲ ಸರ್ ಅದು. ಇಲ್ಲಿದ್ದಂಥ ಕೆಲವೊಂದು ದೊಡ್ಡ ದೊಡ್ಡ ಕಂಬಗಳು, ತೊಲಿಗಳು ಎಲ್ಲ ಸರ್, ಅವಾಗಿನ ಕಾಲ ಬ್ರಿಟಿಷರ್ ಕೋಟೆ ನಾಶ ಮಾಡಿ ಕೆಲವೊಂದೆಲ್ಲ ಹರಾಜು ಮಾಡಿದ್ರು, ಕೆಲವೊಂದು ಕಿತ್ಕೊಂಡು ಹೋಗ್ಬಿಟ್ರು ಸರ್. ಈಗ ಹುಬ್ಳಿ ಮೂರ್ ಸಾವಿರ ಮಠ ಇದೆಯಲ್ಲ ಸರ್, ಅಲ್ಲಿ ಮೇನ್ ಎಂಟ್ರೆನ್ಸ್ ಇದಾವಲ್ಲ ಸರ್, ಎಲ್ಲ ಈ ಅರಮನೆಯವನ ಸರ್. ಅವಾಗಿನ ಕಾಲ ಬ್ರಿಟಿಷರು ಮೂರ್ ಸಾವಿರ ರೂಪಾಯಿ ಹರಾಜು ಮಾಡಿದ್ರಂತೆ. ಹುಬ್ಳಿಯವ್ರು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಮೂರ್ ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೋಗಿ ಆ ಮಠಕ್ಕೆ ಹಾಕಿದ್ದಕ್ಕೆ ಮೂರ್ ಸಾವಿರ ಮಠ ಅಂತೇಳಿ ಹೆಸರು ಬಂದದ್ದು ಸರ್ ಅದು. ಇಲ್ಲಿ ಸೆಂಟ್ರಿಗೆ ಕೂತ್ಕೊಳ್ಳಿ ಸರ್. ಇದು ಈ ಕಡೆ ಎಲ್ಲ ಪ್ರಜೆಗಳು, ಮಂತ್ರಿಗಳು, ಸೈನಿಕರನ್ನೆಲ್ಲ ಕೊಂಡಿಷನ್ ಸರ್. ಇವತ್ತಿನ ದಿವಸ ಏನೇನ್ ಮಾಡ್ಬೇಕಂತೇಳಿ ಎಲ್ಲ ಇಲ್ಲಿಂದನೇ ದರ್ಬಾರ್ ನಡೆಸ್ತಾ ಇದೆ ಸರ್. ಅದು ಇದೆಲ್ಲ ಪೂರ್ತಿ ಇದೆ ಸರ್. ತ್ರೀ ಫ್ಲೋರ್ ಸರ್ ಹಿಂಗೆ palace. Secret discussion room sir. ಯಾವುದೇ ಒಂದು ವಿಷಯಗಳನ್ನೆಲ್ಲ ಇಲ್ಲಿ ಸೀಕ್ರೆಟ್ ಆಗಿ ಮಾತಾಡ್ತಾ ಇದ್ದಿದ್ದು ಅಂತ ಹೇಳ್ತಾರೆ ಸರ್. ಆಮೇಲೆ ಬ್ರಿಟಿಷರು ಇವ್ರ ಮೇಲೆ ಯಾಕೆ ಕಂಡು ಬಿತ್ತಂದ್ರೆ ಸರ್, ಈ ರಾಜರು ಎರಡು ನೂರ ಎಂಬತ್ತಾರು ಹಳ್ಳಿ ಕಂದಾಯ ವಸೂಲು ಮಾಡ್ತಾರೆ ಸರ್. ಇಲ್ಲೊಂದು ಬಾವಿ ಇದೆ ಸರ್, ಅಲ್ಲೊಂದು ಸೀಕ್ರೆಟ್ ಇದೆ, ಅಲ್ಲೊಂದು ಇದೆ ಸರ್. ಆ ಸೀಕ್ರೆಟ್ ಬಾವಿ ನೀರು ಅಲ್ಲಿ ಟ್ಯಾಂಕ್ ಹಾಕಿದ್ರೆ ಅಲ್ಲಿಂದ ಇಲ್ಲಿ ಕಾಪರ್ ಪೈಪ್ ಲೈನ್ ಇದೆ ಸರ್. ಇಲ್ಲಿಂದ ನೀರು ಬಿಟ್ರೆ ಪ್ರತಿಯೊಂದು ರೂಮಿಗೆಲ್ಲ ಸಪ್ಲೈ ಆಗುತ್ತೆ ಸರ್. ಇಲ್ಲಿ ನಿಂತ್ಕೊಂಡು ಹಿಂಗೆ ಜಗ್ ಬಿಟ್ರೆ ಮೇಡಮ್, ಒಂದೇ ಬಾರಿಗೆ ನಾಲ್ಕು ಅಡಿಗೆ ಮಜ್ಜಿಗೆ ಬೆಣ್ಣೆ ತಯಾರು ಮಾಡುವಂಥ ಸಿಸ್ಟಮ್ ಇರುತ್ತೆ. ಕಲ್ಮಠದಾಗ ಒಂದು ಗು- ಗುಪ್ತ ಮಾರ್ಗ ಇದೆ ಅಂತ ಏನಲ್ಲ ಸರ್, ಇಂಥದ್ದೇ ಒಂದು ಕಲ್ಲು ಇದೆ ಸರ್. ಇದನ್ನೇ ಕಲ್ಲು ಹಿಂಗೆ ಸ್ಟೇಟ್ ನಿಂದಿರ್ಸ್ಬಿಟ್ಟಾರೆ ಸರ್. ಈಗ ಬೆಳಗ್ಗೆ ಸೂರ್ಯ ಉದಯ ಆದಂದ್ರ ಆ ಕಿರಣಗಳು ಅಲ್ಲಿ ಅಂಡರ್ಗ್ರೌಂಡಿಗೆ ಬೀಳ್ಬೇಕು ಸರ್. ಅದು ಸೆಂಟ್ರ್ ಹೋಲ್ ಇದೆ ಸರ್ ಅಲ್ಲಿ, ಅದಕ್ಕೂ ಕಾಪರ್ ಪೈಪ್ಲೈನ್ ಇದೆ ಸರ್. ಅಲ್ಲಿಂದ ನೀರು ಮೇಲೆ ಬಂದು ಈ ಹೊಂಡ ತುಂಬಿಕೊಂಡು ಇಲ್ಲೆಲ್ಲ ಸ್ನಾನ ಆದ ನಂತರ ಆ ಗೇಟ್ ಮುಖಾಂತರ ನೀರು ಹೊರಗಡೆ ಹಾಕೋದು ಸರ್. ಅಂದ್ರೆ ಟೋಟಲ್ ಇಪ್ಪತ್ತ್ಮೂರು ಎಕರೆ ಅಂಡರ್ಗ್ರೌಂಡ್ ಮುಖಾಂತರ ನೀರೆಲ್ಲ ಹೊರಗಡೆ ಕನಕಕ್ಕೆ ಸಪ್ಲೈ ಆಗುತ್ತೆ ಸರ್. ಇಲ್ಲಿ ಕೂತ್ಕೊಂಡು ಕರೆಕ್ಟಾಗಿ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಸುಮಾರು ಆ ಉತ್ತರ ಧ್ರುವ ನಕ್ಷತ್ರ ನೋಡಿರಿ ಅರಮನೆ ಬಗ್ಗೆ ಆಗೋಗುವಂಥ ಶುಭ ಚಿಹ್ನೆಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ ಸರ್. ಅಂದ್ರೆ ಇವತ್ತೇನ ಕತಿ, ನಾಳೆ ಏನ ಕತಿ ಅನ್ನುವಂಥದ್ದು ಆ ನಕ್ಷತ್ರ ಮುಖಾಂತರನೇ ಹೇಳ್ತಾರೆ ಸರ್.
ಕಿತ್ತೂರಿನ ಕೆಚ್ಚೆದೆಯ ಕಲಿಗಳೇ, ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚೆಂಡಾಡಿ ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ!
ಆ, ಇದು ಕಲ್ಲು ಬಂಡೆ ಸರ್, ಇದು ಅಲ್ಸಿ ಕಲ್ಲು ಅಂತ ಹೇಳಿ ಸರ್. ಇದೆಲ್ಲ ಈಗ ಡಿಪಾರ್ಟ್ಮೆಂಟ್ ಅವ್ರು ಈಗ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದ್ಗಡೆ ಪ್ಯಾಚ್ ವರ್ಕ್ ಮಾಡಿದ್ ಸರ್. ಇದು ಇದೇ ತರ ಇದ್ದಿದ್ದನ್ನೇ ಎಲ್ಲ ಕಿತ್ಕೊಂಡು ಹೋಗಿತ್ತು ಸರ್. ಇದು ಈ ಲೋಕಲ್ ಸುತ್ತಮುತ್ತ. ಹಾ ಸರ್, ಎಲ್ಲ ಮೊದಲು ಹಿಂಗಿತ್ತು ಸರ್. ಇಲ್ಲಿ ಯಾರೇ ಏನೇ ತಗೊಂಡು ಹೋಗಿದಾರೆ ಯಾರು ಉದ್ಧಾರ ಆಗಿಲ್ಲ ಸರ್. ಅಂದ್ರೆ ಒಂದ್ ಮನೆ ಮುರಿದು ಇನ್ನೊಂದ್ ಮನೆ ಕಟ್ಟರೆ ಯಾರು ಉದ್ಧಾರ ಆಗಲ್ಲ ಮೇಡಮ್, ಎಲ್ಲ ಹಾಳಾಗೇ ಹೋಗಿದ್ದಾರೆ ಮೇಡಮ್. ಅದಕ್ಕೆ ಹಿಂಗಾಗಿ ಎಲ್ಲ ರೀ ನಮ್ ಕಿತ್ತೂರಲ್ಲಿ ಸುಮಾರು ಎಷ್ಟೋ ಮನೆಗಳು ಹಾಳಾಗಿ ಹೋಗಿದೆ ಸರ್. ಸರ್ ಇದು ಅರಮನೆ ಮೇನ್ ಎಂಟ್ರೆನ್ಸ್ ಸರ್. ಇದು ಮೇನ್ ಎಂಟ್ರೆನ್ಸ್ ಸರ್. ಎಂಟ್ರೆನ್ಸ್ ಒಳಗಡೆ ದರ್ಬಾರ್ ಹಾಲ್ ಸರ್ ಇದು ಪೂರ್ತಿ. ಇಲ್ಲಿ ಸೆಂಟ್ರಲ್ ರಾಜರು ಕೂತ್ಕೊಳ್ಳೋದು ಸರ್. ಇಲ್ಲಿ ಇಲ್ಲೆಲ್ಲ ಪ್ರಜೆಗಳು, ಮಂತ್ರಿಗಳು, ಸೈನಿಕರನ್ನೆಲ್ಲ ಕುಂಡಿಸ್ಕೊಂಡ್ರಿ ಇವತ್ತಿನ ದಿವಸ ಏನೇನ್ ಮಾಡ್ಬೇಕಂತೇಳಿ ಇಲ್ಲಿಂದನೇ ದರ್ಬಾರ್ ನಡೆಸ್ತಾ ಇದೆ ಸರ್. ಇದು ಅವ್ರ ಮೇಡಮ್ ಅವು ಮದ್ದು ಗುಂಡು ತಯಾರು ಮಾಡಿಡುವಂತ ಸಂಗ್ರಹಾಲಯಗಳು ಸರ್. ಅವು. ಆ ಕೊಲೆ ಕೊಲೆ ಇದಾವಲ್ಲ ಸರ್ ರೀ, ಅವೆಲ್ಲ ಮದ್ದು ಗುಂಡು ತಯಾರು ಮಾಡಿಡುವಂತ ಸಂಗ್ರಹಾಲಯಗಳು ಸರ್. ಅದ್ರಾಗನ ಈ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯ್ ಸಗಣಿ ನೀರು ಬೆರೆಸಿ ಎಲ್ಲ ಮೋಸ ಮಾಡಿದ್ ಸರ್ ಇದು. ಹಾ ಅಲ್ಲೇ ಸರ್, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಇದೆ ಸರ್. ಈ ಕಡೆ ಎಲ್ಲ ಬಿದ್ದೋಗಿದೆ ಸರ್. ಆಮೇಲೆ ಈ ಜಗಲಿ ಇದಾವಲ್ಲ ಸರ್, ಇಲ್ಲಿ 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 ಸರ್, ಇಲ್ಲಿದ್ದಂತ ಕೆಲವೊಂದು ದೊಡ್ಡ ದೊಡ್ಡ ಕಂಬಗಳು, ತೊಲಿಗಳು ಎಲ್ಲ ಸರ್ ಅವಾಗಿನ ಕಾಲ ಬ್ರಿಟಿಷರ್ ಕೋಟೆ ನಾಶ ಮಾಡಿ ಕೆಲವೊಂದೆಲ್ಲ ಹರಾಜು ಮಾಡಿದ್ರು, ಕೆಲವೊಂದು ಕಿತ್ಕೊಂಡು ಹೋಗ್ಬಿಟ್ರು ಸರ್. ಈಗ ಹುಬ್ಳಿ ಮೂರ್ ಸಾವಿರ ಮಠ ಇದೆಯಲ್ಲ ಸರ್, ಅಲ್ಲಿ ಮೇನ್ ಎಂಟ್ರೆನ್ಸ್ ಇದಾವಲ್ಲ ಸರ್, ಎಲ್ಲ ಈ ಅರಮನೆಯವನ ಸರ್. ಅವಾಗಿನ ಕಾಲ ಬ್ರಿಟಿಷರು ಮೂರ್ ಸಾವಿರ ರೂಪಾಯಿ ಹರಾಜು ಮಾಡಿದ್ರಂತೆ. ಹುಬ್ಳಿಯವರು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಮೂರ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಹೋಗಿ ಆ ಮಠಕ್ಕೆ ಹಾಕಿದ್ದಕ್ಕೆ ಮೂರ್ ಸಾವಿರ ಮಠ ಅಂತೇಳಿ ಹೆಸರು ಬಂದದ್ದು ಸರ್. ಅದು ಇವೆಲ್ಲ ಆರ್ಟಿಫಿಷಿಯಲ್ ಸರ್. ಇವು ಕಿತ್ತೂರು ಉತ್ಸವ ಅಂದ್ರೆ ಧ್ವನಿ ಬೆಳಕು ಕಾರ್ಯಕ್ರಮಕ್ಕೆ ಅಂತ ಹೇಳಿ ಮಾಡಿದ್ದೆ ಸರ್ ಇವು. ಹಾ ಸರ್, ಇವೆಲ್ಲ ಆರ್ಟಿಫಿಷಿಯಲ್ ಸರ್ ಇವು. ಈ ಜನಾರ್ದನ್ ರೆಡ್ಡಿ ಅವರು ಇದ್ದಾಗ ಶಾಂಕ್ಷನ್ ಆಗಿತ್ತು ಸರ್ ಇದು, ಎರಡು ಎರಡೂವರೆ ಕೋಟಿ ಅವಾಗ ಮಾಡ್ಸಿದ್ ಸರ್ ಇದು. ಇಲ್ಲಿ ಸೆಂಟ್ರ್ ಕೂತ್ಕೊಳ್ಳಿ ಸರ್ ಇದು. ಈ ಕಡೆ ಎಲ್ಲ ಪ್ರಜೆಗಳು, ಮಂತ್ರಿಗಳು, ಸೈನಿಕರನ್ನೆಲ್ಲ ಕೊಂಡಿಸ್ಕೊಂಡು ಸರ್ ಇವತ್ತಿನ ದಿವಸ ಏನೇನ್ ಮಾಡ್ಬೇಕಂತೇಳಿ ಎಲ್ಲ ಇಲ್ಲಿಂದನೇ ದರ್ಬಾರ್ ನಡೆಸ್ತಾ ಇದೆ ಸರ್. ಅದು ಇದೆಲ್ಲ ಪೂರ್ತಿ ಇದೆ ಸರ್. ತ್ರೀ ಫ್ಲೋರ್ ಸರ್ ಹಿಂಗೆ ಪ್ಯಾಲೇಸ್ ಎಲ್ಲ ಬಿದ್ದೋಗಿದೆ. ಆ ಹೈಟಿಗೆ ಇತ್ತು ಸರ್ ಇದು ಅಲ್ಲಿ ಸರ್. ಸರ್ ಇದೆಲ್ಲ ಗಾರೆಯಿಂದ ಮಾಡಿದ್ ಸರ್ ಇದು. ಇದು ಡಿಸೈನು, ಪ್ಲಾಸ್ಟರ್, ಪೇಂಟಿಂಗ್ ಎಲ್ಲ ಅವಾಗಿನ ಕಾಲದ್ದೇ ಸರ್ ಇದು. ಸುಣ್ಣ, ಬೆಲ್ಲ, ಅರಳಿ, ಮರಳು ಎಲ್ಲ ಅರೆದು ನೆನೆ ಇಟ್ಟು ಕಟ್ಟಿರೋ ಸರ್ ಇದು. ಆಮೇಲೆ ಇದೊಂದು ಮಂತ್ರಾಲೋಚನೆ ಕೊಠಡಿ ಅಂತ ಹೇಳಿ ಸರ್. ಮಂತ್ರಾಲೋಚನೆ ಕೊಠಡಿ, ಸೀಕ್ರೆಟ್ ಡಿಸ್ಕಷನ್ ರೂಮ್ ಸರ್. ಯಾವುದೇ ಒಂದು ವಿಷಯಗಳನ್ನೆಲ್ಲ ಇಲ್ಲಿ ಸೀಕ್ರೆಟ್ ಆಗಿ ಮಾತಾಡ್ತಾ ಇದ್ದಿದ್ದು ಅಂತ ಹೇಳ್ತಾರೆ ಸರ್. ಈ ಕಡೆ ಒಂದು ಎಂಟತ್ತು ರೂಮ್ಸ್ ಎಲ್ಲ ಇದೆ ಸರ್. ಯಾರಿಗೆ ಗೆಸ್ಟ್ಗಳದ್ದು ಬಂದ್ರೆ ವಿಶ್ರಾಂತಿ ತಗೊಳಕ್ ಕೊಡ್ತಾ ಇದ್ದಿದ್ದು ಸರ್. ಇಲ್ಲಿ ಸರ್ ಇದು ಸ್ನಾನ ಮಾಡಕ್ ಸರ್ ಇದು. ಇಲ್ಲಿ ಸ್ನಾನ ಮಾಡಿದ ನೀರು ಅಲ್ಲಿ ಡ್ರೈನೇಜ್ ಸರ್ ಇದು. ಆ ಡ್ರೈನೇಜ್ ಮುಖಾಂತರ ನೀರು ಹೊರಗಡೆ ಹೋಗ್ಬೇಕು ಸರ್. ಇದೆಲ್ಲ ಒರಿಜಿನಲ್ ಸರ್ ಇದು ಕಲ್ಲ. ಹಾ ಸರ್. ಆಮೇಲೆ ಇದು ಎರಡನೇ ಫ್ಲೋರ್ ಹೋಗಕ್ ಸ್ಟೆಪ್ಗಳು ಸರ್ ಇವು, ಎರಡನೇ ಅಂತಸ್ತಿಗೆ. ಆಮೇಲೆ ಅದು ಕೋಟೆ ಸಿಂಬಲ್ ಸರ್ ಅದು. ಸೂರ್ಯ, ಚಂದ್ರ, ನಂದಿ, ಕತ್ತಿ ಅಂತ ಹೇಳಿ ಸರ್. ಕೋಟೆ ಲಾಂಛನ ಸರ್ ಅದು. ಈಗ ಸದ್ಲು ಹುಬ್ಳಿ ಮೂರ್ ಸಾವಿರ ಕಟ್ಟಿ ಮಠದಾಗ ಸರ್ ಅವರು ಕಮಾನ್ ಕಮಾನ್ ಟೈಪ್ ಇದಾವ ನೋಡಿ, ಎಲ್ಲ ಇದೇ ಸಿಂಬಲ್ ಇರೋ ಸರ್. ಬರ್ರಿ ಸರ್. ಆಮೇಲೆ ಬ್ರಿಟಿಷರು ಇವ್ರ ಮೇಲೆ ಯಾಕ್ ಕಣ್ಣು ಬಿತ್ತಂದ್ರೆ ಸರ್, ಈ ರಾಜರು ಎರಡು ನೂರ ಎಂಬತ್ತಾರು ಹಳ್ಳಿ ಕಂದಾಯ ವಸೂಲು ಮಾಡ್ತಾರೆ ಸರ್ ಆಗಿನ ಕಾಲದಲ್ಲಿ. ಅದಕ್ಕೆ ಇವ್ರ ಕಡೆ ಸಂಪತ್ತು ಭಾಳ ಇದೆ, ಖಜಾನೆ ಫುಲ್ ಇದೆ, ಅದಕ್ಕೆ ಇವ್ರನ್ನ ಬಿಡಬಾರ್ದು ಅಂತೇಳಿ ಅವ್ರು ಇವ್ರ ಮೇಲೆ ಕಣ್ಣು ಬಿತ್ತಾರೆ. ಅವ್ರ ರಾಜರು ಏನೋ ಸ್ವಲ್ಪ ಉಳಿಸ್ಕೊಂಡ್ ಬಂದ್ರು. ಚೆನ್ನಮ್ಮಾಜಿ ಅವ್ರು ಕಷ್ಟಪಡೋದು ನಾವು, ದುಡಿಯೋದು ನಾವು, ನಾವ್ ಯಾಕೆ ನಿಮ್ಗೆ ಕೊಪ್ಪು ಕಾಣಿಕೆ ಕೊಟ್ಟ ಶರಣ ಅಂತ ಹೇಳಿ ನೇರವಾಗಿ ಫೈಟ್ ಮಾಡಿದ್ರು. ಜೊತೆಲಿ ಇದ್ದವ್ರೆಲ್ಲ ಮೋಸ ಮಾಡಿಬಿಟ್ರು ಸರ್. ಅದಕ್ಕೆ ಹೀಗಾಗಿ ಅವ್ರು ಸೋಲ್ಬೇಕಾಯ್ತು ಸರ್. ಬರ್ರಿ ಸರ್ ಹಿಂಗೆ. ಇದು ಮೇಲೆ ಹೋಗಕ್ಕೆ ಸ್ಟೆಪ್ಗಳು ಸರ್ ಇವು, ಆಗಿನ ಕಾಲದ್ದೇ ಸರ್ ಇದು.
ಆಮೇಲೆ ಸರ್ ಪ್ರತಿಯೊಂದು ರೂಮ್ನಾಗೆಲ್ಲ ಎರಡೆರಡು ವಾಟರ್ ಟ್ಯಾಂಕ್ ಇದೆ ಸರ್, ಪ್ರತಿಯೊಂದು ರೂಮ್ನೇ ಸರ್. ಆಮೇಲೆ ಅರಮನೆ ಒಳಗಡೆನೆ ಮೂರು ಬಾವಿ ಇದಾವೆ. ಇಲ್ಲೊಂದು ಬಾವಿ ಇದೆ ಸರ್, ಅಲ್ಲೊಂದು ಸೀಕ್ರೆಟ್ ಇದೆ, ಅಲ್ಲೊಂದು ಇದೆ ಸರ್. ಆ ಸೀಕ್ರೆಟ್ ಬಾವಿ ನೀರು ಅಲ್ಲಿ ಟ್ಯಾಂಕ್ ಹಾಕಿದ್ರೆ ಅಲ್ಲಿಂದ ಇಲ್ಲಿ ಕಾಪರ್ ಪೈಪ್ಲೈನ್ ಇದೆ ಸರ್. ಇಲ್ಲಿಂದ ನೀರು ಬಿಟ್ಟರೆ ಪ್ರತಿಯೊಂದು ರೂಮಿಗೆಲ್ಲ ಸಪ್ಲೈ ಆಗುತ್ತೆ ಸರ್, ಕಾಪರ್ ಪೈಪ್ಲೈನ್ ಮುಖಾಂತರ ನೀರು. ಆಮೇಲೆ ಇದು ಕೈ ತೋಟ ಸರ್ ಇದು. ಆ ತೊಟ್ಟೆ ತುಂಬಿಸ್ಬಿಟ್ರೆ ಅದು ಒಂದು ಕಾಣೆಗೆ ಹೋದ ನಂತರ ಅದಕ್ಕೊಂದು ಪೈಪ್ಲೈನ್ ಸಿಸ್ಟಮ್ ಸರ್. ಅದು ಒಂದು ಕಾಣೆಗೆ ಹೋದ್ರೆ ಮತ್ತೊಂದು ಆ ಪೈಪ್ ಮುಖಾಂತರ ಹೊರಗಡೆ ನೀರು ಹೋಗ್ಬೇಕು ಸರ್. ಅದು ಇದು ಒಂದು ಹಾಲು ಮೊಸರಿನ ರೂಮ್ ಅಂತ ಹೇಳಿ ಸರ್. ಇದು ಇಲ್ಲಿ ಒಲೆ ಇದೆ ಸರ್. ಇದು ಹಾಲು ಕಾಸು ಸೆಪ್ಪಕ್ ಮೊಸರು ಮಾಡಿದ್ರೆ ಸರ್ ಇಲ್ಲಿ ಒಂದು ಕಂಬ ಸರ್ ಹಿಂಗೆ, ಇಲ್ಲಿ ನಾಲ್ಕು ಕಡೆ ಗಡಿಗೆ ಇಡೋದು ಸರ್. ಇದಕ್ಕೆ ಇದಕ್ಕೆ ಎಲ್ ಟೈಪ್ ಕಡ್ಗೋಲ್ ಸರ್ ಇದು. ಇಲ್ಲಿ ನಿಂತ್ಕೊಂಡು ಹಿಂಗೆ ಜಗ್ ಬಿಟ್ರೆ ಮೇಡಮ್ ಒಂದೇ ಬಾರಿಗೆ ನಾಲ್ಕು ಅಡಿಗೆ ಮಜ್ಜಿಗೆ ಬೆಣ್ಣೆ ತಯಾರು ಮಾಡುವಂಥ ಸಿಸ್ಟಮ್ ಇದು. ಅಂದ್ರೆ ನಾಲ್ಕು ಜನ ಮಾಡೋ ಕೆಲಸನ ಒಮ್ಮೆ ಒಬ್ಬರೇ ಮಾಡೋದ್ರಿ, ಆ ಥರ ಸಿಸ್ಟಮ್ ಸರ್ ಇದು. ಅಂದ್ರೆ ಸುಮಾರು ನೂರು ಎರಡ್ನೂರು ಜನ ಊಟಕ್ಕೆ ಕುಂತ್ರು ನಾಲ್ಕು ಅಡಿಗೆ ಒಮ್ಮೆ ಎತ್ತಿ ಕೊಟ್ಬಿಡೋದು ಸರ್ ಅವ್ರಿಗೆ. ಹಾಂ ಸರ್, ಅದು ರುಬ್ಬು ಕಾಲು ಸರ್, ಖಾರ ಚಟ್ನಿ ಅರೆಕ್ ಅಂತ ಹೇಳಿ ಸರ್ ಅದು. ಆಮೇಲೆ ಇಲ್ಲಿ ಏನೇ ಹೆಣ್ಮಕ್ಳು ಕೆಲಸ ಮಾಡಿದ್ರು ಇಲ್ಲೇ ವಾಟರ್ ಟ್ಯಾಂಕ್ ಸರ್ ಅವ್ರು ನೀರು ತುಂಬಿಟ್ಕೊಳಕ್ಕೆ. ಆಮೇಲೆ ಇಲ್ಲೆಲ್ಲ ಅದು ಬಟ್ಟೆ ತೊಳ್ಕೊಳ್ಳೋದು, ಇದು ಬಾಂಡೆ ತೊಳೆಯಕ್ಕೆ ಸರ್. ಇದು ಒರಿಜಿನಲ್ ಸರ್, ಇದು ಆಗಿನ ಕಾಲದ್ದೇ ಸರ್ ಕಲ್ಲು. ಬರ್ರಿ ಸರ್ ಇಲ್ಲಿ ಸರ್. ಇದು ಒಂದು ಬಾವಿ, ಆ ಕಡೆ ಸೀಕ್ರೆಟ್ ಬಾವಿ ಇರುತ್ತೆ ಸರ್. ಆ ಬಾವಿ ನೀರ ಅಲ್ಲಿ ಹಾಕೋದು, ಅಲ್ಲಿಂದ ಇಲ್ಲಿ ಕಾಪರ್ ಪೈಪ್ಲೈನ್ ಸರ್ ಇದು ಇಲ್ಲಿದೆ ಸರ್. ಇಲ್ಲಿ ಸರ್, ಇಲ್ಲಿಂದ ನೀರು ಬಿಟ್ರೆ ಆ ಟ್ಯಾಂಕ್ ಆ ಟ್ಯಾಂಕಿಗೆ ಸದ್ಲು ಹೋಗುತ್ತೆ ಮೇಡಮ್. ಇದು ಕಾಪರ್ ಪೈಪ್ಲೈನ್ ಸರ್. ಆಮೇಲೆ ಇಲ್ಲಿ ಸರ್ ಈ ಬಾವಿ ನೀರು ಎತ್ತಿ ಇದಕ್ಕೆ ಹಾಕಿದ್ರೆ ಸರ್, ಇಲ್ಲಿ ಈ ಕಡೆ ಬನ್ನಿ ಸರ್, ಈ ಹರೆಗುಂಟ ಒಂದು ರೂಮಿಗೆ ಹೋಗುತ್ತೆ ಸರ್. ಆಮೇಲೆ ಇದು ತುಂಬಿದ್ರೆ ಇದನ್ನ ಬಂದ್ ಮಾಡೋದು ಸರ್, ಈ ರೂಮಿಗೆ ಬಿಡೋದು ಸರ್. ಇದು ತುಂಬಿದ್ರೆ ಬಂದ್ ಮಾಡೋದು ಸರ್, ಈ ರೂಮಿಗೆ ಬಿಡೋದು. ಇದು ತುಂಬಿದ್ರೆ ಇದನ್ನ ಬಂದ್ ಮಾಡೋದು ಸರ್, ಈ ರೂಮಿಗೆ ಬಿಡೋದು ಸರ್. ಅಂದ್ರೆ ಹೈಟ್ ಮುಖಾಂತರ ನೀರು ಒಳಗಡೆ ಎಲ್ಲ ಸಪ್ಲೈ ಆಗ್ಬೇಕು ಸರ್. ಇದು ಅಲ್ಲಿದೆ ನೋಡಿ ಸರ್, ಈ ಕಾಪರ್ ಪೈಪ್ ಅಲ್ಲೆಲ್ಲ ಒಂಚೂರು ಉಳ್ಕೊಂಡಿದೆ ಸರ್. ಹಾಂ ಸರ್. ಆಮೇಲೆ ಇದು ವೇಸ್ಟ್ ನೀರೆಲ್ಲ ಹೋಗಕ್ಕೆ ಡ್ರೈನೇಜ್ ಸರ್ ಇದು. ಒಳಗಡೆ ನೀರೆಲ್ಲ ಹೊರಗಡೆ ಹೋಗಕ್ಕೆ ಸರ್ ಇದು ಡ್ರೈನೇಜ್ ಸರ್. ಆಮೇಲೆ ಇಲ್ಲಿ ನೂರ ಒಂದು ಕಾಣೆ ಇದೆ ಸರ್. ಕಾರ್ತಿಕ ಮಾಸದಲ್ಲಿ ನೂರೊಂದು ದೀಪಗಳು ಇಟ್ಟು ಬೆಳಗ್ತಾ ಇದೆ ಸರ್ ಇದು ಆಗಿನ ಕಾಲದಲ್ಲಿ ಸರ್. ಒಂದು ನೂರ ಒಂದು ಸರ್. ಅಂದ್ರೆ ಅವಾಗ ಕರೆಂಟ್ ಇಲ್ಲ ಮೇಡಮ್, ದೀಪನೇ ಹಚ್ತಾ ಇದ್ದಿದ್ರು ಮೇಡಮ್. ನಾವು ಚಿಕ್ಕವ್ರು ಒಂದನೇ ಕ್ಲಾಸ್ ಇದ್ದಾಗ ಕೂಡ ಕರೆಂಟ್ ಇಲ್ಲ ಮೇಡಮ್ ಈ ಊರಾಗೆ. ಬೀದಿ ದೀಪ ಅಂತೇಳಿ ಪಂಚಾಯತಿ ಅವ್ರು ಬಂದ್ರಿ ಸಾಯಂಕಾಲ ದೀಪ ಹಚ್ಚೋಕಿರಿ ಸರ್. ಅದೆಷ್ಟೊತ್ತು ಸರ್, ಒಂದ್ ಗಂಟೆ ಎರಡು ಗಂಟೆಗೆ ಅಂದ್ರೆ ಹುಚ್ಚುಮನಿ ಹೋಗ್ಬಿಡ್ತೈತೆ ಸರ್. ಅವಾಗ ದೊಡ್ಡ ಜಂಗಲ್ ಸರ್. ಅವಾಗೆಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಡಾಂಬರ್ ಇಲ್ಲ, ಲೈಟ್ ಇಲ್ಲ, ರಾಡೆಗೆ ಇಷ್ಟು ಮಟ್ಟ ರಾಡೆಗೆ ಹೋಗೋದ್ರಿ. ಇಲ್ಲಿ ಅದು ಮೇಲೆ ಮಡ್ಡಿ ತೋರ್ಸಿನಲ್ಲ ಸರ್, ಅಲ್ಲೇ ನಮ್ಮ ರಾಷ್ಟ್ರ ಧ್ವಜ ಹಾರ್ಸೋದು. ಅಲ್ಲಿ ಹೋಗಿ ಕೆಳಗೆ ಇಳಿದ್ ಬಂದ್ರೆ ನಮ್ಮ ಬಿಳಿಂಗಿ ಮಂಡು ಕಾಕಿ ಚುನ್ನ ಎಲ್ಲಿದೆ ಅಂತ ಗೊತ್ತಾಗಿರ್ಲಿಲ್ಲ ಸರ್. ಅಷ್ಟು ರಾಡಿ ಮುನಿಸ್ಕೊಂಡು ಕೆಳಗೆ ಇಳಿದ್ ಬಿಡ್ತಿದ್ವಿ. ಹಂಗೆ ಮೆಟ್ಲಿಂಗ್ ರೋಡ್ಗಳು ಇದ್ದು ಸರ್ ಅವಾಗ. ಈಗೆಲ್ಲ ರೋಡ್ಗಳು ಆಗಿದೆ ಸರ್ ಇತ್ತಿತ್ಲಾಗೆ. ಇದೆಲ್ಲ ಪೂರ್ತಿ ಜಂಗಲ್ ಸರ್. ಕಿತ್ತೂರು ಅಂದ್ರೆ ಇಲ್ಲೊಂದು ಸ್ವಲ್ಪ ಸೋಮವಾರಪೇಟೆ, ಇಲ್ಲೊಂದು ಗುರುವಾರಪೇಟೆ ಅಷ್ಟೇ ಇದೆ ಸರ್. ಇದು ಅಡಿಗೆ ಮನೆ ಸರ್.
ಇಲ್ಲಿದೆ ನೋಡಿ ಸರ್. ಇವೆಲ್ಲ ಆಗಿನ ಕಾಲದಲ್ಲಿ ಅಡುಗೆ ಮಾಡಕ್ಕೆ ಒಲೆಗಳು ಸರ್ ಇವು. ಹಾಂ ಸರ್, ಇಲ್ಲಿ ಎಲ್ಲ ಅಡುಗೆ ಮಾಡಿದ್ರು ಇಲ್ಲಿ ಹೊಗೆ ಹೋಗೋ ಸಿಸ್ಟಮ್ ಸರ್ ಇದು. ಮೇಲೆ ಹಸಿ ಇಲ್ಲಿ ಹಸಿ ಹೊಗೆ ಪೂರ್ತಿ ಮೇಲ್ಗಡೆ ಹೋಗ್ಬೇಕು ಸರ್ ಇದು. ಆಮೇಲೆ ಸರ್ ಅಡುಗೆ ಎಲ್ಲ ರೆಡಿ ಆಯ್ತಂದ್ರೆ ದೇವರಿಗೆ ನೈವೇದ್ಯ ಕೊಡೋದು ಸರ್. ಆ ಕಡೆ ಪೂಜಾ ಕೊಲೆ ಸರ್ ಅದು. ಇಲ್ಲೆಲ್ಲ ಅಡುಗೆ ರೆಡಿ ಮಾಡ್ಕೊಂಡು ಸರ್ ಅವ್ರಿಗೆ ದೇವ್ರ ನೈವೇದ್ಯ ಕೊಡಕ್ಕಂತೇಳಿ ಇಲ್ಲೇ ಒಂದು ಒಲೆ ಸರ್ ಅದು. ಇವೆಲ್ಲ ಆಗಿನ ಕಾಲದ್ದೇನೆ ಸರ್. ಇಲ್ಲಿ ಒಲೆ ಎಲ್ಲ ಹಾಳಾಗಿದೆ ಸರ್ ಇವು. ಇಲ್ಲೇ ಅಡುಗೆ ಮಾಡಿದ್ರೆ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಮೇಲಕ್ಕೆ ಹೋಗ್ಬೇಕು ಸರ್ ಅದು ಹೋಗಿ. ಇಲ್ಲಿದೆ ಸರ್. ಹಾ ಸರ್, ಇಲ್ಲಿ ಈ ಕಡೆ ಹೋಗೋದು ಸರ್. ಆಮೇಲೆ ಇಲ್ಲಿ ಇದು ಬಾಂಡೆ ತೊಳೆಯಕ್ಕೆ ತಿಳಿ ಬಚ್ಚಲ್ ಸರ್ ಇದು. ಆಮೇಲೆ ಇದು ವಾಟರ್ ಟ್ಯಾಂಕ್ ಸರ್, ಇಲ್ಲಿ ನೀರು ತುಂಬಿಟ್ಕೊಳ್ಳೋಕೆ. ಆಮೇಲೆ ಇಲ್ಲಿ ವಾಶ್ ಮಿಷಿನ್ ಸರ್, ಅವಾಗಿನ ಕಾಲದಾಗೆ ಸಿಂಕು ಕಲ್ಲಿನ ಒಳಗೆ ಸರ್. ಅಲ್ಲೊಂದಿದೆ, ಇಲ್ಲೊಂದಿದೆ ಸರ್, ಇಲ್ಲೊಂದು ಸರ್. ನೋಡಿ ಸರ್ ಇಲ್ಲಿ ಸರ್, ಇಲ್ಲಿ ಕೈ ತಕೊಂಡು ನೀರು ಆ ಟ್ಯಾಂಕ್ ಹೋಗಿ ಟ್ಯಾಂಕ್ ಮುಖಾಂತರ ಹಿಂಗೆ ಡ್ರೈನೇಜಿಗೆ ಬರುತ್ತೆ ಸರ್ ಇದು. ಆಮೇಲೆ ಇದು first floor sir, second floor, third floor sir. ಅಲ್ಲೊಂದು ವಾಶ್ ಮಿಷಿನ್ ಸರ್. ಅಲ್ಲಿ ಯಾರ ಮುಖ ಕೈ ತಕೊಂಡ್ರೆ ಸರ್ ಈ ಗೋಡೆ ಗುಂಟೆ ನೀರು ಬಿದ್ದು ಇಲ್ಲಿ ಬಿದ್ದು ಇಲ್ಲಿಂದ ನೀರು ಹಿಂಗೆ ಹೊರಗಡೆ ಹೋಗ್ಬೇಕು ಸರ್. ಈಗ ಅದು ಕಲ್ಮಠದಾಗ ಒಂದು ಗು- ಗುಪ್ತ ಮಾರ್ಗ ಇದೆ ಅಂತ ಏನಲ್ಲ ಸರ್, ಇಂಥದೇ ಒಂದು ಕಲ್ಲು ಇದೆ ಸರ್. ಇದನ್ನೇ ಕಲ್ಲು ಹಿಂಗೆ ಸ್ಟೇಟ್ ನಿಂದ್ರಿಸ್ಬಿಟ್ಟಾರೆ ಸರ್. ಈಗ ಬೆಳಗ್ಗೆ ಸೂರ್ಯ ಉದಯ ಆದಂದ್ರ ಆ ಕಿರಣಗಳು ಅಲ್ಲಿ ಅಂಡರ್ಗ್ರೌಂಡಿಗೆ ಬೀಳ್ಬೇಕು ಸರ್. ಅಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಸರ್ ಅಲ್ಲಿ ಕಲ್ಮಠದಲ್ಲಿ. ಇದು ಒಂದು ರುಬ್ಬು ಕಲ್ಲು ಸರ್ ಇಲ್ಲಿ ಅಡಿಗೆ ಮನೆ ಹತ್ರ. ಇವೆಲ್ಲ ಒರಿಜಿನಲ್ ಸರ್ ಕಲ್ಲು. ಪೂಜಾ ಕೊಲೆ ಸರ್ ಇದು. ಇಲ್ಲೊಂದು ವಾಟರ್ ಟ್ಯಾಂಕ್ ಸರ್ ಇದು. ಇಲ್ಲಿ ಹಾಸ್ ಬಂದು ಇಲ್ಲಿ ನೀರು ತುಂಬಿಕೊಂಡು ಇಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಸರ್ ಇಲ್ಲಿ ಪೂಜೆಗೆ ಹೋಗೋದು ಸರ್. ಆ ಕೆಳಗಡೆದು ಒರಿಜಿನಲ್ ಸರ್, ಅದು ಕಲರ್ ಇದ್ದಿದ್ದು. ಅದ್ ಮೇಲಿಂದ ಕೋಟೆ ಪೆಚರ್ ಸ್ವಲ್ಪ ಕಟ್ಟಿದ್ದಾರೆ ಸರ್. ಇಲ್ಲಿ ರಾಣಿ ಚಿನ್ನಮ್ಮಜ್ಜಿ ಅವ್ರ ಮನೆ ದೇವ್ರ ನಂದಿ ಬಸವಣ್ಣ ಇರ್ಬತ್ ದೇವರ ಪೂಜೆ ಮಾಡ್ಕೋತೀರ ಸರ್. ಇದು ಈಶಾನ್ ದಿಕ್ಕಿಗೆ ಬರುತ್ತೆ ಸರ್. ಆಮೇಲೆ ಇಲ್ಲಿ ಒಂಬತ್ತು ಗೂಡುಗಳಿದೆ ಸರ್. ಒಂಬತ್ತು ವಿಶೇಷತೆ ದೇವ್ರನ್ನಾಗ್ಲಿ ಒಂಬತ್ತು ನವಗ್ರಹಗಳನ್ನಾಗ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದೆ ಸರ್ ಇದು. ಒಂಬತ್ತು ಗೂಡು ಇದೆ ಸರ್ ಇವು ಪೂಜಾ ಕೊಲೆದಾಗೆ. ಇದು ನೋಡಿ ಸರ್, ಪೂಜಾ ರೂಮ್ನೇ ಇಷ್ಟು ದೊಡ್ಡದಿದೆ. ಈಗ ನಮ್ಮವರಾದ್ರೆ ಇದ್ರಾಗ ಒಂದು ನಾಲ್ಕು ರೂಮ್ ಮಾಡಿಬಿಡ್ತಾರೆ ಬಿಲ್ಡಿಂಗ್ನಾಗೆ. ಏ ಮನೆಗೆ ಹೋಗ್ಬೇಕು ಕೊಠಡಿ ಅಂತ ಹೇಳಿ ಸರ್. ವೇಟಿಂಗ್ ರೂಮ್, ಯಾರೇ ಹೊರಗಡೆ ಬಂದ್ರೆ ಇಲ್ಲಿ ವೇಟ್ ಮಾಡೋದ್ರಿ. ಅದು ಸೀಕ್ರೆಟ್ ವಿಷಯಗಳನ್ನ ಮಾತಾಡಕ್ಕೆ ಹೋಗ್ತಾ ಇದ್ದಿದ್ದು. ಇಲ್ಲಿ ಬಂದು ಕೂತಂತವ್ರಿಗೂ ಒಂದು ವಾಟರ್ ಟ್ಯಾಂಕು ಒಂದು ಬಾತ್ರೂಮ್ ಸರ್ ಇದು. ಕೈಕಾಲು ಮುತ್ತಕೊಂಬಂದು ರೆಸ್ಟ್ ಮಾಡ್ಬೇಕ್ರಿ ಇಲ್ಲಿ. ಆ ಥರ ಪ್ರತಿಯೊಂದು ರೂಮ್ನಾಗೆಲ್ಲ ಸರ್ ಇದು ವಾಟರ್ ಟ್ಯಾಂಕು ಬಾತ್ರೂಮ್. ಆಮೇಲೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಸರ್ ಇದು. ಅದು ಸೆಂಟ್ರ್ ಹೋಲ್ ಇದೆ ಸರ್ ಅಲ್ಲಿ, ಅದಕ್ಕೂ ಕಾಪರ್ ಪೈಪ್ಲೈನ್ ಇದೆ ಸರ್. ಅಲ್ಲಿಂದ ನೀರು ಮೇಲೆ ಬಂದು ಈ ಹೊಂಡ ತುಂಬಿಕೊಂಡು ಇಲ್ಲೆಲ್ಲ ಸ್ನಾನ ಆದ ನಂತರ ಆ ಗೇಟ್ ಮುಖಾಂತರ ನೀರು ಹೊರಗಡೆ ಹಾಕೋದು ಸರ್. ಅಂದರೆ ಟೋಟಲ್ ಇಪ್ಪತ್ತ್ಮೂರು ಎಕರೆ ಅಂಡರ್ಗ್ರೌಂಡ್ ಮುಖಾಂತರ ನೀರೆಲ್ಲ ಹೊರಗಡೆ ಕನಕಕ್ಕೆ ಸಪ್ಲೈ ಆಗ್ಬೇಕು ಸರ್ ಇದು. ಆ ಥರ ಸಿಸ್ಟಮ್ ಇದೆ ಸರ್ ಇದು. ಆಮೇಲೆ ಇಲ್ಲಿ ಗುಪ್ತ ಬಾವಿ ಸರ್ ಇದು. ಇವೆಲ್ಲ ಕಿತ್ಕೊಂಡು ಹೋಗಿದ್ ನೋಡಿ ಸರ್, ಇದು ಕಂಬಗಳು ತಲೆಗಳು ಎಲ್ಲ ಕಿತ್ಕೊಂಡು ಹೋಗಿ ಸರ್ ಇದು. ಇದು ನೋಡಿ ಸರ್, ಡಿಸೈನ್ ಅವಾಗಿನ ಕಾಲದ್ದೇ ಸರ್ ಇದು, ಹದಿನಾರನೇ ಶತಮಾನದಾಗಿಂದ ಪೇಂಟಿಂಗು ಡಿಸೈನು ಎಲ್ಲ ಸರ್ ಅವಾಗಿನ ಕಾಲದ್ದೇ.
ಇವೆಲ್ಲ ಸರ್ ಅವ್ರಂತಲ್ಲಿ ಇದ್ದಂಥವ್ರಿಗೆ ಸ್ನಾನ ಮಾಡೋಕ್ಕೆ ಒಂದು ವಾಟರ್ ಟ್ಯಾಂಕು, ಒಂದು ಬಾತ್ರೂಮ್ ಸರ್. ಅಂದ್ರೆ ಅವಂತಲ್ಲಿ ಜೊತೆಲಿ ಕೆಲಸ ಮಾಡೋರೆಲ್ಲ ಸರ್, ಸೈನಿಕರಿಗೆ, ದಾಸರಿಗೆ, ಯಾರೇ ಬಂದಂಥವ್ರಿಗೆ ಇಲ್ಲಿ ಸ್ನಾನ ಮಾಡೋಕ್ಕೆ ಸರ್ ವಾಟರ್ ಟ್ಯಾಂಕು, ಬಾತ್ರೂಮ್. ಅದಕ್ಕೂ ಎಲ್ಲ ಡೋರ್ ಸಿಸ್ಟಮ್ ಸರ್ ಇದು. ಈ ಕಡೆ ಎಲ್ಲ ಬಿದ್ದು ಹೋಗಿದೆ ಸರ್ ಇದು. ಅಲ್ಲೊಂದು ಸ್ವಲ್ಪ ಆರ್ಚ್ ಟೈಪ್ ಉಳ್ಕೊಂಡಿದೆ ನೋಡಿ ಸರ್, ಅದೇ ಥರ ಇದ್ದಿದ್ರು ಇದು. ಇದೇ ಗುಪ್ತ ಬಾವಿ ಸರ್, ಇಲ್ಲಿದೆ ಸರ್. ಸರ್ ಇದು ರಾಣಿ ಚೆನ್ನಮ್ಮಜಿಯವ್ರ ಪೀಡಲ್ಲಿ ಲಾಕ್ ಸಿಸ್ಟಮ್ ಇದೆ ಸರ್ ಇದು. ಅಂದರೆ ಇಲ್ಲಿ ಹೊರಗಡೆಯಿಂದ ಯಾರೇ ಬಂದರೂ ಬಾವಿ ಐತೆ ಅಂತ ಗೊತ್ತಾದಂಗೆ ಇದು ಪೂರ್ತಿ ಕ್ಲೋಸ್ ಆಗಿತ್ತು ಸರ್ ಇದು. ಆ ಥರ ಯಾಕೆಂದರೆ ಆಗಿನ ಕಾಲದಲ್ಲಿ ಮೋಸ ಅನ್ನೋದು ಭಾಳ ಇತ್ತು ಸರ್. ನೀರಲ್ಲಿ ವಿಷ ಹಾಕೋದು, ಫೈಜನ್ ಹಾಕೋದು, ಹಂಗೇನೇನೆ ಬೇರೆ ಕಡೆ ಮಿಸ್ಟೇಕ್ ಆದಾಗ ರೀ ಈ ಬಾವಿ ಲಾಕ್ ಓಪನ್ ಮಾಡ್ಕೊಂಡ್ರಿ, ಇಲ್ಲಿಂದ ರಾಟೆ ಮುಖಾಂತರ ನೀರು ತೆಗೆದ್ರಿ, ಆ ಗೋಡೆ ಮೇಲೆ ಟ್ಯಾಂಕ್ ಸರ್ ಅದು ಅಲ್ಲಿ ಹಾಕ್ಬಿಟ್ರೆ ಆ ಪೈಪ್ಲೈನ್ ಕಲೆಕ್ಷನ್ ಸರ್, ಅಲ್ಲಿಂದ ನೀರೆಲ್ಲ ಒಳಗಡೆ ಸಪ್ಲೈ ಆಗ್ಬೇಕು ರೀ. ಆ ಥರ ಇದೊಂದು ಗುಪ್ತ ಬಾವಿ ಅಂತ ಹೇಳ್ತಾರೆ ಸರ್, ಸೀಕ್ರೆಟ್ ವೆಲ್ ಸರ್. ಆಮೇಲೆ ಇವರೆಲ್ಲ ಸ್ನಾನ ಮಾಡಿದ ನೀರು ಸರ್ ಇಲ್ಲಿ ಡ್ರೈನೇಜ್ ಸರ್. ಇಲ್ಲಿ ಈ ಡ್ರೈನೇಜ್ನಾಗ ಬಿದ್ದರೆ ಅಂಡರ್ಗ್ರೌಂಡ್ ಮುಖಾಂತರ ನೀರು ಹೊರಗಡೆ ಹೋಗ್ಬೇಕು ಸರ್. ಅದು ಅಲ್ಲಿದೆ ಸರ್, ಅದು ಹೋಲ್ ಇದೆ, ಕಸ ಬೆಳ್ಕೊಂಡಿದೆ ಸರ್, ಅಲ್ಲಿದೆ ನೋಡಿ ಸರ್. ಇದೆಲ್ಲ ನೀರು ಹರೆಗುಂಟೆ ಇಲ್ಲಿ ಬಂದು ಸರ್, ಅದಕ್ಕೆ ಜಮಾಗಿ ಆ ಥರ ಮುಖಾಂತರನೇ ಎಲ್ಲ ನೀರು ಹೊರಗಡೆ ಹೋಗ್ಬೇಕು ರೀ. ಹಾಂ ಸರ್, ಆ ಥರ ಒಳಗಡೆನೇ ಡ್ರೈನೇಜ್ ಸಿಸ್ಟಮ್ ಸರ್ ಅದು. ಅವಮ್ಮಜಿಯವ್ರು ಸೋಲೋದು ಖಚಿತ ಅಂತ ಗೊತ್ತಾದ್ಮೇಲೆ ಇಲ್ಲಿದ್ದಂಥ ಬೆಳ್ಳಿ, ಬಂಗಾರ, ವಸ್ತು, ಒಡವೆ ಎಲ್ಲ ಸರ್, ಆನೆ, ಒಂಟೆ, ಕುದುರೆ, ಕತ್ತೆ ಮೇಲೆಲ್ಲ ಗಂಟು ಕಟ್ಟಿ ಓಡಿಸ್ಬಿಟ್ರು ಸರ್ ನಮ್ಮ ಜನ ತಿನ್ಲಿ ಅಂತ. ಇಲ್ಲಿದ್ದರೆ ಬ್ರಿಟಿಷ್ನವ್ರು ತೊಗೊಂಡು ಹೋಗ್ತಾರೆ ಅಂತೇಳಿ. ಆ ಪ್ರಾಣಿ ಎಲ್ಲೆಲ್ಲಿ ಹೋದವಲ್ಲ ಸರ್, ಎಲ್ಲ ಅವರೇ ಇಳ್ಕೊಂಡು ಸರ್. ಈಗ ಮಿನಿಸ್ಟ್ರು ಉಮೇಶ್ ಕತ್ತೆ ಇಲ್ಲ ಸರ್, ಅವ್ರ ಇತ್ಲಾಗ ರಾತ್ರಿ ಕತ್ತೆ ಮೇವು ತಿಂದು ಹೋಗಿ ಮಲಗಿತ್ತಂತ ಸರ್. ಬೆಳಗ್ಗೆ ಎದ್ದು ನಮ್ಮ ಇತ್ಲಾಗ ಕತ್ತೆ ಬಂದತ್ತಂತ ನೋಡ್ರಿ, ಅದ್ರ ಮೇಲೆಲ್ಲ ಭಾರ ಇತ್ತಂತ ಸರ್. ಆ ಭಾರ ಎಲ್ಲ ಅವ್ರು ಇಳ್ಕೊಂಡಿದ್ದಕ್ಕೆ ಅವ್ರಿಗೆ ಉಮೇಶ್ ಕತ್ತೆ ಅಂತೇಳಿ ಅಡ್ರೆಸ್ ಬಂದೈತೆ ಸರ್ ಅದು. ಆಮೇಲೆ ಅವ್ರು ಇಡೀ ಊರಿಗೆ ಊಟ ಹಾಕ್ಸಿರಂತ ಸರ್, ನಮ್ಗೆ ಯಾರು ನೀವು ಕತ್ತೆ ಅನ್ನಕ್ಕೆ ಹೋಗಬೇಡಿ ಅಂತೇಳಿ. ಮತ್ತೆ ಯಾರ ಮನೆಗೆ ಹೋಗಿದ್ರೆ ಅಂದ್ರೆ ಕತ್ತೆ ಮನೆಗೆ ಅಂದ್ರಂತ ಸರ್. ಹಂಗೆ ಹೆಸರು ಕೂಡ ಹೋಗಲಿಲ್ಲ ಸರ್ ಅದು. ಈ ಬೆಳಗಾವಿ ಕಡೆ ಒಂಟಿ ಎಲ್ಲ ಹೋಗಿದೆ ಸರ್, ಅವರೆಲ್ಲ ಒಂಟ್ ಮೂರಿಗೆ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಸಂಗ್ರೇಶ್ ಕೊಪ್ಪ, ಆನೆ ಗೋನ್ಕೊಪ್ಪ ಅಂತಿದೆ ಸರ್, ಅಲ್ಲೆಲ್ಲ ಆನೆ ಹೋಗಿದಾವೆ ಸರ್, ಅವರೆಲ್ಲ ಆನೆ ಕಿವಿ ಅಂತ ಹೆಸರು ಇಟ್ಕೊಂಡಿದ್ದಾರೆ ಸರ್. ಕೆಲವರು ಉದ್ಧಾರವೂ ಆಗಿದ್ದಾರೆ, ಕೆಲವರು ಹಾಳು ಆಗಿದ್ದಾರೆ ಸರ್. ಅಂದರೆ ಒಬ್ಬರಿಗೆ ಆಸ್ತಿ ಒಲಿತೆ, ಒಬ್ಬರಿಗೆ ಒಲೆದಿಲ್ಲ ಸರ್ ಅದು. ಅದಕ್ಕೆ ಹಿಂಗಾಗಿ ಬ್ರಿಟಿಷರಿಗೆ ಏನೂ ಸಿಗಲಿಲ್ಲಲ್ಲ ಸರ್, ಅದಕ್ಕೆ ಎಲ್ಲ ಹರಾಜು ಮಾಡಿ ಹೋಗ್ಬಿಟ್ರು ಸರ್ ಅವ್ರು. ಅದಕ್ಕೆ ಹಿಂಗಾಗಿ ಇದು ಇಷ್ಟು ಉಳ್ಕೊಂಡಿರೋ ಸರ್ ಇದು. ಇಲ್ಲಿ ನೋಡಿ ಸರ್, ಅಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ಬಟ್ಟೆ ಹಾಕೊಳ್ಳೋ ಸರ್ ಇದು. ಹಿಂಗೆ ಆರ್ಚ್ ಇದ್ದಿದ್ದೆ ಸರ್ ಇದು. ಇದು ಡೋರ್ ಸಿಸ್ಟಮ್ ಸರ್ ಇದು. ಈ ನೀರೆಲ್ಲ ಒಂದು ಹರೆ ಮುಖಾಂತರ ಸೈಡಿಗೆ ಹೋಗಿ ಎಲ್ಲ ಹೊರಗಡೆ ಹೋಗೋದು ಸರ್ ಇದು. ಆ ಥರ ಮಾಡಿ ಸರ್ ಇದು ಅವಾಗಿನ ಕಾಲದಾಗ ಅವರೇ. ಎಲ್ಲ ಮ್ಯಾಗ್ನೀಸ್ ಕಲ್ಲು ನೋಡಿ ಸರ್ ಇದು. ಲೋಕ್ ಚಮಕ ಇದೆ ಸರ್ ಇದ್ರಾಗೆ, ಕಬ್ಬಿನ ಅಂಶ ಎಲ್ಲ ಕಬ್ಬಿನ ಅಂಶ ಇದೆ ಸರ್ ಇದು ಕಲ್ಲು ಒಳಗಡೆ ಸರ್. ಶೈನಿಂಗ್ ಹೆಂಗೆ ಬರುತ್ತೆ ನೋಡಿ ಸರ್. ಇವೆಲ್ಲ ನೋಡಿ ಸರ್, ತೊಲೆಗಳು, ಕಂಬಗಳು ಎಲ್ಲ ಕಿತ್ಕೊಂಡು ಹೋಗಿದೆ ಸರ್ ಇದು. ಆಮೇಲೆ ಸರ್ ಇದು ಒಂದು ಬಿಸಿನೀರು ಕಾಸಕ್ಕಂತ ಹೇಳಿ ರೂಮ್ ಸರ್, ಸ್ನಾನದ ರೂಮು. ಇಲ್ಲಿ ದೊಡ್ಡ ದೊಡ್ಡ ಹಂಡೆ ಇಡೋದು ಸರ್, ಹರಿವೆ ಹಂಡೆ ಇಟ್ಟು ನೀರು ಕಾಸೋದ್ರಿ. ಆ ಕಡೆಯಿಂದ ಕಟ್ಟಿಗೆ ಕುರಿ ಹಾಕಿದ್ರೆ ಇದ್ರ ಹೊಗೆ ಹೋಗಕ್ಕೆ ಇಲ್ಲಿ ಹೋಲ್ ಇದೆ ಸರ್. ಈ ಗೋಡೆ ಒಳಗೆ ಪೈಪ್ ಲೈನ್ ಸರ್ ಅವು ಹೊಗೆ ಹೋಗಕ್ಕೆ ಸರ್, ಈ ಗೋಡೆಗೆ ಆ ಗೋಡೆಗೆ ಸರ್. ಎಲ್ಲಿ ಸರ್?
ಅಲ್ಲಿ ತೂತ್ ಕಾಣಿಸ್ತಾ ಇದೆ.
ಹಾಂ ಹಾಂ ಸರ್. ಆಮೇಲೆ ಇದ್ರಾಗ ಹಂಚಿನ ಪೈಪ್ ಲೈನ್ ಸರ್ ಅದು, ಎರಡೇನು ಹಂಚಿನ ಪೈಪ್ ಲೈನ್ ಇಲ್ಲಿದೆ ನೋಡಿ ಸರ್. ಇದ್ರಾಗ ಹಸಿ ಹೊರಗಡೆ ಹೋಗ್ಬೇಕು ಸರ್ ಅದು ಹೋಗಿ.
ಹಾಂ ಸರ್, ಇಲ್ಲಿ ಕಟ್ಗೆ ಹಾಕೋದು ಸರ್. ಇದೆಲ್ಲ ಅವಾಗಿನ ಪಿಲ್ಲರೇ ನೋಡಿ ಸರ್, ಅವಾಗ ಕಾಲು ಕಟ್ಟಿದ್ದೆ ಸರ್ ಇದು. ಆಮೇಲೆ ಇಲ್ಲೊಂದು ವಾಶ್ ಬೇಸಿನ್ ಸರ್ ಇದು. ಇಲ್ಲಿ ಈ ರೂಮ್ನಾಗ ಏನಾರ ಕೆಲಸ ಮಾಡಿದಂಥವ್ರಿಗೆ ಕೈ ತೊಳ್ಕೊಳಕ್ಕೆ ಸರ್ ಇದು. ಅದಕ್ಕೂ ಕಾಪರ್ ಪೈಪ್ ಲೈನ್ ಸರ್ ಅಲ್ಲಿ, ಅದು ಕಿತ್ಕೊಂಡು ಹೋಗಿದ್ದಾರೆ ಸರ್ ಅಲ್ಲಿ. ಇಲ್ಲಿಂದ ಅಲ್ಲಿ ಕಲೆಕ್ಷನ್ ನೋಡಿ ಸರ್. ಇಲ್ಲಿ ಪೈಪ್ ಇದೆ ನೋಡಿ ಸರ್, ಈಗ ಇಲ್ಲಿ ಮೇಲ್ಗಡೆ ಇದೆ ಸರ್. ಇಲ್ಲಿ ಇಲ್ಲಿಂದ ನೀರು ಹಿಂಗಾಸಿ ಅಲ್ಲಿಗೆ ಹೋಗೋದು ಸರ್, ಇಲ್ಲಿಂದ ಸರ್. ಅದು ಅದ್ರ ಕಲೆಕ್ಷನ್ ಇಲ್ಲಿದೆ ಸರ್, ಮೇಲ್ಗಡೆ ಅಲ್ಲಿದೆ ನೋಡಿ ಸರ್. ಇಲ್ಲಿ ಬನ್ನಿ ಸರ್, ಇದು ಅಲ್ಲಿದೆ ಸರ್ ಮೂಲೆ. ಹಾಂ ಸರ್, ಅಲ್ಲಿಂದ ನೀರು ಹಾಗೆ ಹೊರಗಡೆ ಹೋಗ್ಬೇಕು. ಈ ರೂಮಲ್ಲಿ ಒಂದು ವಾಟರ್ ಟ್ಯಾಂಕ್ ಸರ್ ಇದು. ಪ್ರತಿಯೊಂದು ರೂಮಿಗೆಲ್ಲ ಇದೆ ಸರ್.
ಇದಪ್ಪ ನಾನು ಹೇಳ್ತಾ ಇದ್ದಿದ್ದು.
ಸರ್ ಇದು ಉತ್ತರ ಧ್ರುವ ನಕ್ಷತ್ರ ನೋಡುವಂಥ ಒಂದು ಕ್ಷಂಸಾ ಮಂದಿರ ಅಂತಾರೆ ಸರ್. ಆಗಿನ ಕಾಲದಲ್ಲಿ ಹಿಂಗೆ ರಾಜವಾಡಿಕೆ, ಅರಮನೆಗೆ, ಸಂಸ್ಥಾನಕ್ಕೆ ರಾಜಗುರುಗಳು ಇದ್ರು ಸರ್. ಇಲ್ಲಿ ಕಿತ್ತೂರಲ್ಲಿ ಕಲ್ಮಠ ಅಂತ ಹೇಳಿದ್ನಲ್ಲ, ಆ ಕಲ್ಮಠದ ರಾಜಗುರುಗಳು ಗುರುಸಿದ್ದೇಶ್ವರ ಸ್ವಾಮೀಜಿ ಒಂದು ವಿಶೇಷತೆ ದಿವಸಗಳಂದು ಅರಮನೆಗೆ ಬಂದು ರಾಣಿ ಚೆನ್ನಮ್ಮಜಿಯವ್ರ ಕಡೆಯಿಂದ ಪಾದ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಸರ್. ಆಗಿನ ಕಾಲದಲ್ಲಿ ಇಲ್ಲಿ ಸೆಂಟ್ರ್ ಒಂದು ಪೀಠ ಇತ್ತಂತ ಸರ್. ಇಲ್ಲಿ ಕೂತ್ಕೊಂಡು ಕರೆಕ್ಟಾಗಿ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಸುಮಾರು ಆ ಉತ್ತರ ಧ್ರುವ ನಕ್ಷತ್ರ ನೋಡಿರಿ ಅರಮನೆ ಬಗ್ಗೆ ಆಗೋಗುವಂಥ ಶುಭ ಚಿಹ್ನೆಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ ಅಂತ ಸರ್. ಅಂದರೆ ಇವತ್ತೇನ ಕತಿ, ನಾಳೆ ಏನ ಕತಿ ಅನ್ನುವಂಥದ್ದು ಆ ನಕ್ಷತ್ರ ಮುಖಾಂತರನೇ ಹೇಳ್ತಾರೆ ಸರ್. ನಾಳೆ ಕೆಟ್ಟಗಳಿಗೆ ಐತೆ ಅಂತ ಹೇಳಿದ್ರು ಕೂಡ ಧೈರ್ಯದಿಂದ ಹೋರಾಡ್ರಿ ಸರ್. ಅಂತಲ್ಲಿದ್ದವರೆಲ್ಲ ಮೋಸ ಮಾಡ್ರಿ ಸರ್. ಅದಕ್ಕೆ ಹೀಗಾಗಿ ಅವರು ಸೋಲ್ಬೇಕಾಯ್ತು ಸರ್. ಆ ಥರ ಇದೊಂದು ನಕ್ಷತ್ರ ನೋಡಿ ಭವಿಷ್ಯ ಹೇಳ್ತಾ ಇದೆ ಸರ್ ಅದು. ಇಲ್ಲಿ ಇಲ್ಲಿ ಒಂದು ಬ ಇದೆ ಸರ್, ಇದು ಬಾತ್ರೂಮು. ಈಗ ಅಜ್ಜಾರು ಬಂದರು ಒಂದೇಳಿ ಇಲ್ಲಿ ಕೈಕಾಲು ಮುತ್ತು ತಗೊಂಬಂದು ಇಲ್ಲಿ ಕೂತ್ಕೊಂಡು ಅದನ್ನ ನಕ್ಷತ್ರ ನೋಡಿ ಭವಿಷ್ಯ ಹೇಳ್ತಾ ಇದೆ ಸರ್ ಅದು. ಈಗಲೂ ಕಾಣ್ತಾ ಸರ್, ಅದು ಯಾವುದಂತ ನಮಗೆ ಗೊತ್ತಾಗಲ್ಲ ಸರ್. ಅದು ನಕ್ಷತ್ರಗಳು ರೀ ಭಾಳ ಕಾಣ್ತಿರ್ತಾರೆ ಬೆಳಗ್ಗೆ ನೋಡಿದರೆ. ಇದೊಂದು ಸಣ್ಣ ಸುಮ್ಮನೆ ಅದು ಸೆಂಟ್ರ್ ಹೋಲ್ ಇದೆ ಸರ್, ಅಲ್ಲಿಂದ ಕಾರಂಜಿ ಟೈಪ್ ನೀರು ಬರುತ್ತೆ ಸರ್. ಮಕ್ಕಳೆಲ್ಲ ಆಟ ಆಡಿದ ಮೇಲೆ ಅದು ಡ್ರೈನೇಜ್ ಸರ್, ಆ ಡ್ರೈನೇಜ್ ಮುಖಾಂತರ ನೀರೆಲ್ಲ ಹೊರಗಡೆ ಹೋಗ್ಬೇಕು ಸರ್. ಇದೆಲ್ಲ ಒರಿಜಿನಲ್ ಕಲ್ಲು ನೋಡಿ ಸರ್ ಅದು. ಇಲ್ಲಿ ಬಾಗ್ರಿ ಸರ್, ಇಲ್ಲಿ ಸ್ವಲ್ಪ ಬಾಗ್ ಬನ್ನಿ ಸರ್, ಸರ್ ಬಾಗ್ ಬೇಕು. ಇದೆಲ್ಲ ಒರಿಜಿನಲ್ ನೋಡಿ ಸರ್. ಅಂದ್ರೆ ಹಾಂ ಸರ್, ಎಲ್ಲ ಪ್ರತಿಯೊಂದು ಅರಮನೆಗೆಲ್ಲ ಇದೇ ಥರ ಇದೆ ಸರ್.
ಅದು ಅವಾಗಲಿದೆ.
ಈ ಕಲ್ಲಿಂದ ಒಂದು ವಿಶೇಷತೆ ಐತೆ ಸರ್. ಅಂದ್ರೆ ಆಗಿನ ಕಾಲದಲ್ಲಿ ಕರೆಂಟ್ ಇಲ್ಲ ಸರ್, ಫ್ಯಾನ್ ಇಲ್ಲ ಸರ್. ಬಿಸಿಲಿಂದ ಹೊರಗಡೆಯಿಂದ ಬಂದು ಇದ್ರ ಮೇಲೆ ಕುಂತ್ಬಿಟ್ರೆ ತಣ್ಣಗೆ ಎ ಸಿ ಇದ್ದಂಗೆ ಸರ್ ಇದು. ಅಷ್ಟೊಂದು ಕೋಲ್ಡ್ ಆಕೈತೆ ಸರ್ ಇದು ಕಲ್ಲು. ಆಮೇಲೆ ಇದು ಒಂದು ಬಾವಿ ಸರ್, ಇದನ್ನು ರಾಟೆ ಮುಖಾಂತರ ನೀರು ತೆಗೆ ಸರ್. ಇಲ್ಲಿ ಲಾಸ್ಟ್ ತೊಗೊಂಬಂದು ಇಲ್ಲಿ ಈ ಟ್ಯಾಂಕಿ ಹಾಕ್ಬಿಟ್ರೆ ಸರ್, ಇಲ್ಲಿ ಕಾಪರ್ ಪೈಪ್ ಲೈನ್ ಇಲ್ಲಿಂದ ಈ ಕಡೆ ರೂಮ್ಗೆಲ್ಲ ಸಪ್ಲೈ ಆಗ್ಬೇಕು ಸರ್ ಅದು. ಆಮೇಲೆ ಇವು ಎಕ್ಸ್ಟ್ರಾ ನೀರು ತುಂಬಿಟ್ಕೊಳಕ್ಕೆ ಸರ್, ಇಲ್ಲೊಂದು ಇಲ್ಲೊಂದಿದೆ ಸರ್. ಅಂದರೆ ಹೊರಗಡೆಯಿಂದ ಬಂದು ಇಲ್ಲಿ ನೀರು ತುಂಬಿಕೊಂಡ್ರು ಇಲ್ಲಿ ಕೈಕಲ್ ಮತ್ತೆ ತಗೊಂಡ್ರೆ ಸರ್ ಇಲ್ಲಿ ಡ್ರೈನೇಜ್ ಸರ್, ಆ ಡ್ರೈನೇಜ್ ಮುಖಾಂತರ ನೀರು ಹೊರಗಡೆ ಹೋಗ್ಬೇಕು ಸರ್ ಇದು. ಆ ಥರ ಸರ್ ಇದು.